ನಮಸ್ಕಾರ ಶ್ರೋತೃ ಬಂಧುಗಳೇ, ಇಂದು ನಾವು ವೇದಾಂತದ ಆಳವಾಗಿರ್ತಕ್ಕಂಥ ಶ್ರೇಷ್ಠ ವಿಚಾರವಾಗಿರ್ತಕ್ಕಂಥ ಉಪನಿಷತ್ತುಗಳ ಪರಿಕಲ್ಪನೆ ಮತ್ತು ಅವುಗಳ ಅದ್ವೈತ ತತ್ವದೊಂದಿಗೆ ಸಂಬಂಧವನ್ನು ವಿಶೇಷವಾಗಿ ಅದರಲ್ಲೂ ಕೇನೋಪನಿಷತ್ತು ಇದರ ಮೂಲಕ ತಿಳಿದುಕೊಳ್ಳೋಣ. ಇಲ್ಲಿ ಉಪನಿಷತ್ತುಗಳ ಅರ್ಥ ಏನು? ಹಾಗಾದರೆ ಉಪ ಅಂದರೆ ಹತ್ತಿರ, ನಿಷತ್ ಅಂದರೆ ಕುಳಿತುಕೊಳ್ಳುವುದು. ಉಪನಿಷತ್ತಂದರೆ ಗುರುಜ್ಞಾನದ ಬಳಿ ಕುಳಿತುಕೊಂಡು ಆಧ್ಯಾತ್ಮಿಕ ತತ್ವಗಳನ್ನು ತಿಳಿದುಕೊಳ್ಳೋದು ಅಂತ. ಆದ್ದರಿಂದ ಇದಕ್ಕೆ ಮುಖ್ಯವಾಗಿ ಯಾರು ಅಂತಂದರೆ ಗುರುಗಳೇ. ಇದಕ್ಕೆ ಆ ಗುರುಗಳಿಂದ ಆಳವಾಗಿರ್ತಕ್ಕಂಥ ಮತ್ತು ಅಖಂಡವಾಗಿರ್ತಕ್ಕಂಥ ಮತ್ತು ಗುಪ್ತವಾಗಿರ್ತಕ್ಕಂಥ ವಿಷಯಗಳನ್ನು ತಿಳ್ಕೊಳ್ಳೋದು ಅಂತ. ಇವುಗಳು ವೇದಾಂತಗಳ ಅಂತಿಮ ಭಾಗ, ವೇದಗಳ ಕೊನೆಯ ಭಾಗ ಇದು. ಆದ್ದರಿಂದ ಇದಕ್ಕೆ ವೇದಾಂತ ಅಂತ. ವೇದದ ಕೊನೆಯ ಭಾಗದಲ್ಲಿ ಉಕ್ತವಾಗಿರೋದ್ರಿಂದ ಇದಕ್ಕೆ ವೇದಾಂತ ಅಂತ. ಇದರಲ್ಲಿ ನಾವು ನೋಡೋದು ಆತ್ಮ ಮತ್ತು ಬ್ರಹ್ಮ ಎಂಬ ಸತ್ಯದ ಅನುಭೂತಿಯನ್ನು. ಇಲ್ಲಿ ಉಪನಿಷತ್ತುಗಳ ಮಹತ್ವ ಏನಂತ ತಿಳ್ಕೊಳ್ಳೋಣ. ಇದು ನಮ್ಮ ಬದುಕಿನ ಉದ್ದೇಶವೇನು ಅನ್ನೋದನ್ನು ಸ್ಪಷ್ಟವಾಗಿ ತೋರಿಸುತ್ತೆ. ಆತ್ಮದ ಪ್ರಭಾವ, ಬ್ರಹ್ಮದ ಅನುಭವ, ಧ್ಯಾನ, ಮನನ, ನಿಧಿಧ್ಯಾಸನ ಇವೆಲ್ಲದರ ಸಹಾಯದಿಂದ ನಮ್ಮ ಒಳಗಿನ ತತ್ವವನ್ನು ಅರಿಯೋಣ ಅಂತಕ್ಕಂಥ ಆಹ್ವಾನ ಇದೆ. ಇದು ಬಾಹ್ಯ ಜಗತ್ತಿನಲ್ಲಿ ಸತ್ಯವಿಲ್ಲ, ನಿಜವಾದ ಶಾಂತಿ ಆತ್ಮದಲ್ಲಿ ಅಂತ ಸಾರಿ ಸಾರಿ ಹೇಳುತ್ತೆ. ಆದ್ದರಿಂದ ಪ್ರಪಂಚ ಅನ್ನೋದು ಮಿಥ್ಯ, ಆತ್ಮವೇ ಸತ್ಯ, ಅಂದರೆ ಪರಬ್ರಹ್ಮನೇ ಸತ್ಯ ಎಂಬ ಸಂದೇಶವನ್ನು ಉಪನಿಷತ್ತುಗಳು ಒಂಥರ ಸಾರಿ ಸಾರಿ ಹೇಳುತ್ತೆ. ಈ ಕೇನೋಪನಿಷತ್ತೊಂದು ದಿವ್ಯ ದರ್ಶನ. ಕೇನೇಷಿತಂ ಪ್ರೇಷಿತಂ ಮನಃ ಪತತಿ. ಅದರಿಂದ ಇಲ್ಲಿ ಕೇನೇಷಿತಂ ಪ್ರೇಷಿತಂ ಮನಃ ಪತತಿ ಅಂತ ಈ ಪ್ರಶ್ನೆಯಿಂದ ಉಪನಿಷತ್ತು ಪ್ರಾರಂಭ ಆಗುತ್ತೆ. ಯಾರ ಶಕ್ತಿಯಿಂದ ಈ ಮನಸ್ಸು ಚಿಂತಿಸುತ್ತದೆ?
ಭಾಷೆ ಯಾರಿಂದ ಇದು ಮಾತಾಡುತ್ತೆ? ಮಾತು ಅನೇಕ ವಿಧವಾಗಿದೆ, ಒಂದೇ ಭಾಷೆ ಅಲ್ಲ, ಕೋಟ್ಯಾನುಕೋಟಿ ಭಾಷೆಗಳು ಪ್ರಪಂಚದಲ್ಲಿದೆ. ಆ ಎಲ್ಲ ಭಾಷೆಯನ್ನು ಬಾಯಿ ಹೇಗೆ ಮಾತಾಡುತ್ತೆ, ಕಣ್ಣು ಹೇಗೆ ನೋಡುತ್ತೆ? ಉತ್ತರ ಅಂದರೆ ಅದು ಬ್ರಹ್ಮ. ಅದು ಎಲ್ಲದಕ್ಕೂ ಹಿಂದಿರುವ ಶಕ್ತಿ, ನಾವು ತಿಳಿಯದ ಹಾಗೆ ಕೆಲಸ ಮಾಡುವ ಶಕ್ತಿಯ ಮೂಲ. ಆದ್ದರಿಂದ ಅದೇ ಪರಬ್ರಹ್ಮ. ಈ ಅದ್ವೈತದ ತತ್ವ ಮತ್ತು ಉಪನಿಷತ್ತು, ಈ ಶಂಕರಾಚಾರ್ಯರು ಬೋಧಿಸಿದ ಅದ್ವೈತ ವೇದಾಂತ ಏನಪ್ಪ ಅಂದರೆ, ಆತ್ಮನೇ ಬ್ರಹ್ಮ, ಅಂದರೆ ನಾನೇ ಬ್ರಹ್ಮ, ನಾನು ಮತ್ತು ಬ್ರಹ್ಮ ಭಿನ್ನವಲ್ಲ. ಆದ್ದರಿಂದ ಕೇನೋಪನಿಷತ್ತಿದು ಹೀಗೆ ಹೇಳುತ್ತೆ, ಯಚ್ಚಕ್ಷುಷಾ ಪಶ್ಯತಿ ನ ಪಶ್ಯತಿ, ನೋಡುವ ಕಣ್ಣಿನಿಂದ ನೋಡಲಾಗದಷ್ಟು ಮೇಲು, ಆದರೆ ಅದು ಕಣ್ಣಿಗೆ ದೃಷ್ಟಿಯನ್ನು ನೀಡುತ್ತೆ. ಇಲ್ಲಿ ತತ್ವ ಏನಂದರೆ, ನಾವು ತಿಳಿಯುವ ಶಕ್ತಿಯ ಹಿಂದೆ ಇರುವ ಶಕ್ತಿಯೇ ಬ್ರಹ್ಮ. ಅದು ನಮಗೆ ಬುದ್ಧಿ ನೀಡುತ್ತೆ, ಪ್ರಜ್ಞೆ ನೀಡುತ್ತೆ, ಆದರೆ ಅದನ್ನು ಬುದ್ಧಿಯಿಂದ ಗ್ರಹಿಸೋದಕ್ಕೆ ಆಗೋದಿಲ್ಲ. ಎಷ್ಟು ಚೆನ್ನಾಗಿದೆ ನೋಡಿ ಇದು ಅಲ್ವಾ? ಅದನ್ನು ನಾವೆಲ್ಲವನ್ನು ನೋಡ್ತೀವಿ, ಎಲ್ಲ ತಿಂತೀವಿ, ಎಲ್ಲ ಮಾಡ್ತೀವಿ, ಆದರೆ ಯಾವ್ಯಾವ ಕಾರಣ ಮಾಡುತ್ತೆ ಅದು ಅದಲ್ಲ, ಅದರ ಹಿಂದಿನ ಶಕ್ತಿ ಆ ಪರಬ್ರಹ್ಮ ಅನ್ನೋದು ಚೆನ್ನಾಗಿ ಇದು ವಿವರಿಸುತ್ತೆ. ಆದ್ದರಿಂದ ಉಪನಿಷತ್ತುಗಳು ಕೇವಲ ಪಾಠ ಅಲ್ಲ, ಅದು ಅನುಭವದ ತತ್ವ. ಕೇನೋಪನಿಷತ್ತು ನಮಗೆ ತಿಳಿಸುತ್ತೆ, ಶ್ರದ್ಧೆ, ಧ್ಯಾನ, ತಪಸ್ಸು ಮತ್ತು ಜ್ಞಾನವೇ ನಿಜವಾದ ಶಾಂತಿ ಮತ್ತು ಮೋಕ್ಷದ ದಾರಿ. ಇಲ್ಲಿ ಮುಖ್ಯವಾಗಿ ಕೇನೋಪನಿಷತ್ನ ಚೆನ್ನಾಗಿ ವಿವರಣೆ ಮಾಡಿದೆ. ಈ ಉಪನಿಷತ್ತುಗಳ ಪರಿಕಲ್ಪನೆ ಏನಪ್ಪ ಅಂತಂದರೆ, ವೇದಾಂತಗಳ ಅಂತಿಮ ಭಾಗವಾಗಿದ್ದು ಇವು ವೇದಾಂತದ ಅಥವಾ ಜ್ಞಾನಕಾಂಡವೆಂದು ಕೂಡ ಇದನ್ನು ಕರೀತಾರೆ. ಇದನ್ನು ಉಪನಿಷತ್ತುಗಳ ಮೂಲ ಉದ್ದೇಶ ಏನು? ಸೃಷ್ಟಿಯ ಮೂಲ ತತ್ವ ಆತ್ಮ ಅಂದರೆ ಇಂಡಿವಿಜುವಲ್ ಸೆಲ್ಫ್ ಮತ್ತು ಬ್ರಹ್ಮ ಯೂನಿವರ್ಸಲ್ ಸೆಲ್ಫ್, ಇವುಗಳ ಸಂಬಂಧವನ್ನು ತಿಳಿಸುವಾಗ ಉಪನಿಷತ್ತುಗಳಲ್ಲಿ ಮುಖ್ಯವಾದ ವಿಷಯಗಳು ಏನಪ್ಪ ಅಂದರೆ ಬ್ರಹ್ಮಜ್ಞಾನ ಅಂದರೆ ಏನು, ನಾಲೆಡ್ಜ್ ಆಫ್ ಬ್ರಹ್ಮನ್.
ಆತ್ಮ ಮತ್ತು ಬ್ರಹ್ಮ ಸಮಾನತೆಯ ತತ್ವ ಅಂತ, unity of atma and Brahman. ಆತ್ಮಜ್ಞಾನದಿಂದ ಮುಕ್ತಿಯ ಮಹತ್ವ ಏನು? Liberation thought knowledge. ಧ್ಯಾನ ಮತ್ತು ತಪಸ್ಸು ಹಾಗೂ ಗುರುವಿನ ಪಾತ್ರ ಇಲ್ಲಿ ಸಂಪೂರ್ಣವಾಗಿ ತಿಳಿಸುತ್ತೆ. ಈ ಉಪನಿಷತ್ತುಗಳ ಮಹತ್ವ ಏನಪ್ಪ ಅಂದರೆ ಆಧ್ಯಾತ್ಮಿಕ ಬೆಳವಣಿಗೆಗೆ ಮಾರ್ಗದರ್ಶಿ. ಮನಸ್ಸು, ಆತ್ಮ ಮತ್ತು ಬ್ರಹ್ಮನನ್ನು ಕುರಿತು ಆಳವಾದ ಚಿಂತನೆ ಇದು ಹೇಳುತ್ತೆ, ಉಪನಿಷತ್ತು ಹೇಳುತ್ತೆ. ಅಂತರ್ಮುಖತೆಗೆ ಪ್ರೇರಣೆ. ನೀವು ಸುಮ್ಮನೆ ಬಾಹ್ಯ ಪ್ರಪಂಚ ನೋಡ್ತಾ ಇದ್ರೆ ಪ್ರಯೋಜನ ಆಗಲ್ಲ. ಅಂತರ್ಮುಖತೆ ಉಂಟಾಗಬೇಕು ಅಂದರೆ ತಪಸ್ಸಿಗೆ ಇಳಿಬೇಕಾಗತ್ತೆ. ಬಾಹ್ಯ ಜಗತ್ತನ್ನು ಬಿಟ್ಟು ಒಳಗಿನ ತತ್ವವನ್ನು ಅರಿತುಕೊಳ್ಳಲು ಈ ಉಪನಿಷತ್ತುಗಳು ಪ್ರೇರಣೆ ನೀಡುತ್ತೆ. ಅದ್ವೈತದ ವೇದಾಂತದ ಮೂಲ ಏನು? ಶಂಕರಾಚಾರ್ಯರು ಉಪನಿಷತ್ತುಗಳ ಆಧಾರದಿಂದ ಅದ್ವೈತ ತತ್ವವನ್ನು ರೂಪಿಸಿದರು. ಜ್ಞಾನದ ಮಾರ್ಗದ ಸಾರ ಕೂಡ ಈ ಉಪನಿಷತ್ತನೇ. ಉಪನಿಷತ್ತುಗಳು ಭಕ್ತಿ ಮಾರ್ಗ ಮತ್ತು ಕರ್ಮ ಮಾರ್ಗಕ್ಕಿಂತ ಜ್ಞಾನ ಮಾರ್ಗವನ್ನು ಮುಖ್ಯವಾಗಿ ಪ್ರಮುಖವಾಗಿ ಬೋಧಿಸುತ್ತೆ. ಈ ಕೇನೋಪನಿಷತ್ತು ಇದರ ಒಂದು ಪರಿಚಯ ನೋಡೋಣ. ಇಲ್ಲಿ ಕೇನ ಅಂತ ಹೇಳಿದೆ. ಕೇನೋಪನಿಷತ್ತು ಕೇನ ಇತಿ ಈಶಿತಂ ಪ್ರೇಷಿತಂ ಮನಃ. ಇಲ್ಲಿ ಉಪನಿಷತ್ತು ಸಾಮವೇದಕ್ಕೆ ಸೇರಿದ ಒಂದು ಉಪನಿಷತ್ತಾಗಿದ್ದು, ಇದರಲ್ಲಿ ಮುಖ್ಯವಾಗಿ ಮುಂದಿನ ಪ್ರಶ್ನೆಗಳಿಗೂ ಉತ್ತರ ಕೊಡಲು ಪ್ರಯತ್ನ ಮಾಡಲಾಗಿದೆ. ಏನು ಮೊದಲನೇದು ಕೇನ ಅಂದರೆ ಯಾರಿಂದ ಮನಸ್ಸು ಚಿಂತಿಸುತ್ತಿದೆ. ಎರಡನೇದಾಗಿ ಕೇನ ಅಂದರೆ ಮಾತು, ಮನುಷ್ಯನು ಯಾವುದರಿಂದ ಮಾತಾಡ್ತಾನೆ, ಯಾರಿಂದ ಮಾತಾಡ್ತಾನೆ. ಕೇನ ಅಂತ ಮೂರನೇ ಪ್ರಶ್ನೆ ಆಗಿದ್ದು, ಪ್ರಾಣನು ಯಾರಿಂದ ಚಲಿಸುತ್ತಾನೆ. ನಾಲ್ಕನೇದಾಗಿ ಕೇನ ಅಂತಂದರೆ ಯಾರಿಂದ ದೃಷ್ಟಿ ಮತ್ತು ಈ ದೃಷ್ಟಿ ದೃಷ್ಟಿಸುತ್ತದೆ, ನೋಡುತ್ತೆ ಅಂತ ಇವುಗಳ ಪ್ರಶ್ನೆ ಇದೆ. ಇವುಗಳ ಮೂಲ ಕಾರಣವನ್ನು ಹುಡುಕುವ ಮೂಲಕ ಕೇನೋಪನಿಷತ್ತು ನಾವು ಬಾಹ್ಯ ಇಂದ್ರಿಯಗಳ ಹಿಂದಿರುವ ಆಂತರಿಕ ಶಕ್ತಿಯನ್ನು ಅದು ಬ್ರಹ್ಮನ ಅಭಿವ್ಯಕ್ತಿ ಎಂಬುದಾಗಿ ನಿರೂಪಿಸುತ್ತೆ. ಅದ್ವೈತ ತತ್ವ ಮತ್ತು ಕೇನೋಪನಿಷತ್ತು. ಅದ್ವೈತ ತತ್ವ ಏನು?
ಬ್ರಹ್ಮಸತ್ಯ ಜಗತ್ತು ಮಿಥ್ಯ ಅಂತ ಹೇಳುತ್ತೆ. ಆತ್ಮನೇ ಬ್ರಹ್ಮ, ಎಲ್ಲವೂ ಏಕೈಕ ತತ್ವದಲ್ಲಿ ಅಭಿವ್ಯಕ್ತಿಯಾಗಿದೆ ಅಂತ ಸ್ಪಷ್ಟವಾಗಿ ಅದ್ವೈತ ತತ್ವ ಹೇಳುತ್ತೆ. ಈ ಕೇನೋಪನಿಷತ್ತು ಇದನ್ನು ಈ ರೀತಿ ಬೋಧಿಸುತ್ತೆ. ಏನು ಉದಾಹರಣೆಗೆ, ಎನ್ನ ಮನಸ ನ ಮನುತೆ ಏನಾಹುರ್ಮನೋಮತಂ ಮನೋನೋಮತಂ. ಅದು ಮನಸ್ಸಿನಿಂದ ತಿಳಿಯಲಾಗದು ಅದು, ಆದರೆ ಅದು ಮನಸ್ಸಿಗೆ ಬುದ್ಧಿಗೆ ಬುದ್ಧಿ ನೀಡುತ್ತೆ. ನೋಡಿ ಎಷ್ಟು ಚೆನ್ನಾಗಿದೆ. ಮನಸ್ಸಿನಿಂದ ಈ ಬ್ರಹ್ಮನನ್ನು ತಿಳಿಯಲಾಗದು, ಆದರೆ ಅದು ಮನಸ್ಸಿಗೆ ಬುದ್ಧಿಯನ್ನು ನೀಡುತ್ತೆ ಅಂತ ಎಷ್ಟು ಚೆನ್ನಾಗಿ ಈ ಉಪನಿಷತ್ತು ವಿವರಣೆ ಮಾಡ್ತಾ ಇದೆ. ಇದು ಅದ್ವೈತ ತತ್ವದ ತತ್ವಕ್ಕೆ ಆಧಾರವಾಗಿದೆ. ಬ್ರಹ್ಮ ಎಲ್ಲಕ್ಕಿಂತ ಮೀರಿ ಇದೆ, ಅದು ಬುದ್ಧಿಗೋಚರವಲ್ಲ, ಆದರೆ ಅದು ಬುದ್ಧಿಯನ್ನು ನಮಗೆ ನೀಡುತ್ತೆ, ಬುದ್ಧಿಯನ್ನು ಕೂಡ ಚಲಿಸುತ್ತೆ ಅಂತ. ನ ತತ್ರ ಚಕ್ಷುರ್ಗಚ್ಚತಿ ನ ವಾಗ್ಗಚ್ಚತಿ ನ ಮನಃ. ಎಷ್ಟು ಚೆನ್ನಾಗಿ ಹೇಳಿದ್ ನೋಡಿ. ಅದರಲ್ಲಿ ದೃಷ್ಟಿ, ಮಾತು, ಮನಸ್ಸು ಪ್ರವೇಶ ಮಾಡೋದಿಲ್ಲ ಅಂತ. ಏಕೆಂದರೆ ಅದು ಅವುಗಳನ್ನು ಬೆಳಗಿಸುತ್ತೆ ಅಂತ ಹೇಳ್ತಾ ಇದೆ. ಆದ್ದರಿಂದ ಮುಖ್ಯವಾಗಿ ನಾವು ಬ್ರಹ್ಮವನ್ನು ಅರಿಯಬೇಕು ಅಂತಂದರೆ ನಾವು ಅಂತರ್ಮುಖವಾಗಬೇಕು ಅಂತ ಹೇಳ್ಬಿಟ್ಟು ಇದು ಸಂಪೂರ್ಣವಾಗಿ ವಿವರಣೆ ಮಾಡ್ತಾ ಇದೆ. ನಮಸ್ಕಾರ ವೀಕ್ಷಕರೇ, ಇದು ನಿಮ್ಗೆ ಇಷ್ಟವಾಗಿತ್ತು ಅಂತಂದರೆ ಒಂದೇ ಇದೇ ಉದಾಹರಣೆಯನ್ನು ಕೆಲವು ಉಪನಿಷತ್ತುಗಳ ಶ್ಲೋಕಗಳ ಮೂಲಕ ನಿಮಗೆ ಉದಾಹರಣೆಯನ್ನು ಕೊಡೋದಕ್ಕೆ ಪ್ರಯತ್ನ ಮಾಡ್ತೀನಿ. ಇಂದಿಗೆ ನಮಸ್ಕಾರ.